ಯಾರ್ಯಾರು ನನ್ನ ಹಿಂದಿನ ವಿಡಿಯೋ ನೋಡಿದ್ರಿ ಎಲ್ರಿಗೂ ಕೂಡ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಈಗ ನಾನು ಹೊರಟಿದ್ದೀನಿ ಒಂದು ಹಳ್ಳಿಗೆ. ಅದು ಎಲ್ಲಿದೆ, ಹೇಗಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ನನ್ನ ಟೆಂಟ್ ನೋಡಿ ಇಲ್ಲಿ. ಈಗ ಬೇಗ ಬೇಗ ಹೋಗೋದು, ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದು, ಮುಂದೆ ಜರ್ನಿ ಶುರು ಮಾಡೋದು. ನಿನ್ನೆ ಟೆಂಟ್ ಹಾಕುವಾಗ ಅನ್ಕೊಂಡೆ ನಾನು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಯಿತು ಅಂತೇಳಿ. ಹಾಕಿದ್ಮೇಲೆ ತುಂಬ ಸಲ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಯಾಕಂತಂದ್ರೆ ಗೊತ್ತಿರಲಿಲ್ಲ. ಇದೊಂದು ಕಡ್ಡಿ ಬ್ರೋಕ್ ಆಗೈತೆ. ಇವತ್ತು ಟೆಂಟ್ ಹಾಕೋಕ್ಕಿಂತ ಮುಂಚೆ ಇದನ್ನು ರಿಪೇರಿ ಮಾಡಬೇಕು, ಇಲ್ಲ ಇಲ್ಲಂತಂದ್ರೆ ಮುಂದೆ ಭಾಳ ಸಮಸ್ಯೆ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮುಗೀತು ಕೆಲಸ. ನಾನು ಇದ್ದಂತಹ ಜಾಗವನ್ನು ಬಿಟ್ಟು ಮತ್ತೊಂದು ಮತ್ತೊಂದು ಜಾಗಕ್ಕೆ ಹೊರಟಿದ್ದೇನೆ. ಆಲ್ಮೋಸ್ಟ್ ಟೈಮ್ ಆಗಿದೆ. ಈಗ ಹೊಟ್ಟೆಗೆ ಏನಾದರೂ ಹಾಕೋಬೇಕು. Near I am going to Kuttanad, so wherever you can. Vehicle is companies but heart is Srikanth. ನನಗೆ ಲಿಫ್ಟ್ ಕೊಟ್ಟು ಒಬ್ರು ಹೋದ್ರು. ಅವರ ಅವ್ರ ಹೆಸರು ಹೇಳ್ತೀನಿ, ಶ್ರೀಕಾಂತ್ ಅಂತ ಹೇಳಿ. ಆದ್ರೆ ಅವ್ರ ಫೋಟೋ ಹಾಕಕ್ಕಾಗಲ್ಲ, ಕಾರಣ ಇಷ್ಟೇ, ಅದು ಅವರ ಕಂಪನಿ ಗಾಡಿ ಅಂತೆ. ಕಂಪನಿ ಗಾಡಿಲಿ ಲಿಫ್ಟ್ ಕೊಡಂಗಿಲ್ಲ. ಕಂಪನಿಯವರು ಲಿಫ್ಟ್ ಕೊಟ್ಟಿದ್ ನೋಡಿದಾದ್ರೆ ಬೈತಾರಂತೆ. ಶ್ರೀಕಾಂತ್ ಅವ್ರಿಗೆ ಗೊತ್ತಿಲ್ಲ ನಾನು ವಿಡಿಯೋ ಇನ್ನೂ ಕೇರಳದವ್ರಿಗೆ ರೀಚ್ ಆಗ್ತಿಲ್ಲ ಅಂತ. ಈಗ ಹೊಟ್ಟೆ ಹಸಿತಾ ಇದೆ, ಬಾಳೆಹಣ್ಣು ತಿನ್ನೋಣ ಅಂತ ಬಾಳೆಹಣ್ಣು ತಗೊಳಕ್ ಬಂದಿದ್ದೀನಿ. ಹದಿನಾರು ರೂಪಾಯಿ, ನೀವು ನೋಡ್ಬೋದು ಎರಡು ಬಾಳೆಹಣ್ಣು. ಈಗ ಹೊರಟೆ, ನನ್ನ ಪಯಣ ಶುರುವಾಯ್ತು. Yeah, Kerala is good. Yeah yeah ಇಲ್ಲಿ ಯಾವುದೋ ಒಂದು ಮನೆ ಇದೆ, ಇಲ್ಲೇ ತಿಂದ್ಬಿಟ್ಟು ಹೊರಡೋಣ ಅಂತ. ನಿಜವಾಗ್ಲು ನೋಡೋಕೆ ಹಸಿರುಕೊಂಡ್ರು ಕೂಡ ತುಂಬಾ ಹಣ್ಣಾಗಿದೆ, ತುಂಬಾ ಚೆನ್ನಾಗಿದೆ ತಿನ್ನೋಕೆ. ಈಗ ನಾನು ಅರವಿಂದ್ ಅವ್ರ ಜೊತೆ ಇದ್ದೀನಿ, ಹೊರಡ್ತಾ ಇದ್ದೀನಿ ಆ ಹಳ್ಳಿಗೆ. Thanks ಅಣ್ಣ, thank you so much.
ಸ್ನೇಹಿತರೆ, ನನಗೊಂದು ಯೋಚನೆ ಬಂದಿದೆ. ಪ್ರಯಾಣ ಮಾಡ್ತಾ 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 ಇನ್ನಷ್ಟು ಮಜವಾಗಿ ಪ್ರಯಾಣ ಮಾಡಬೇಕು ಅಂದ್ರೆ ನಾನೊಂದು ವಿಚಾರ ಹೇಳ್ತೀನಿ, ಅದನ್ನ ನೀವು ಫಾಲೋ ಮಾಡಬೇಕು. ಏನಂದ್ರೆ ಜಸ್ಟ್ ನೀವು ಕಮೆಂಟ್ ಮಾಡೋದು. ಈಗ ಒಂದು ಎಕ್ಸಾಂಪಲ್ ಹೆಂಗಂದ್ರೆ, ಇಲ್ಲಿ ಲಿಫ್ಟ್ ಪ್ಲೀಸ್ ಬೋರ್ಡ್ ಇದೆಯಲ್ವಾ, ಒಂದು ದಿನ ಪೂರ್ತಿ ಆ ಲಿಫ್ಟ್ ಪ್ಲೀಸ್ ಬೋರ್ಡನ್ನ ಯೂಸೇ ಮಾಡಬಾರ್ದು, ಲಿಫ್ಟ್ ಕೇಳಬೇಕು ಅಂತ ಒಂದು ಚಾಲೆಂಜ್. ಅದೇ ರೀತಿ ಒಂದಿನ ಪೂರ್ತಿ ಸೀರಿಯಸ್ ಆಗಿ ಲಾಗ್ ಮಾಡಬೇಕು ಅಂತ ಒಂದು ಚಾಲೆಂಜ್. ಇನ್ನೊಂದು ಎಕ್ಸಾಂಪಲ್ ಏನಂದ್ರೆ, ಒಂದು ದಿನ ಪೂರ್ತಿ ಸಿಕ್ಕಾಪಟ್ಟೆ ಫನ್ನಿ ಫನ್ನಿ ಆಗಿ ನಗ್ತಾ ನಗ್ತಾನೆ ಟ್ರಾವೆಲ್ ಮಾಡಬೇಕು. ಮೂರು ಎಕ್ಸಾಂಪಲ್ ಆದ್ವಲ್ಲ, ಈ ತರದ್ದು ನಿಮಗೆ ಏನ್ ಯೋಚನೆ ಬರುತ್ತೆ ನೋಡಿ, ನೀವು ಚಾಲೆಂಜ್ ಕೊಡಿ. ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಏನಂತ, ಈ ತರ ಮಾಡಿ, ಆ ತರ ಮಾಡಿ, ಆ ತರ ಮಾಡಿ ಅಂತ. ಸಾಧ್ಯವಾಗೋದಿದ್ರೆ ಪಕ್ಕ ಸಾಧ್ಯವಾಗೋದಿದ್ರೆ ಪಕ್ಕ ಅದನ್ನ ಮಾಡ್ತೀನಿ. ಕಮೆಂಟ್ ಅಲ್ಲಿ ಹಾಕಿ, ಇನ್ಮೇಲಿಂದ ಆ ತರ ಮಾಡೋಣ. ನನಗೆ ಈಗ ಮನು ಅನ್ನೋರು ಸಿಕ್ಕಿದ್ದಾರೆ, ಅವ್ರು ಲಿಫ್ಟ್ ಕೊಟ್ಟಿದ್ದಾರೆ. ಈಗ ಹೊರಡ್ತಾ ಇದ್ದೀನಿ, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಾಗಿರುವ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಶ್ರಮ ಇರುತ್ತೆ ಫ್ರೆಂಡ್ಸ್, ಮುಂದೆ ವಿಡಿಯೋ ಬರುತ್ತೆ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಬರೀ ಹೋಗೋಣ.
ಈಗ ನೀವೇ ನೋಡ್ತಿದ್ದೀರಾ ಈ ಜಾಗ ಕುಟ್ಟನಾಡಿನ ಬೋಟ್ ಜೆಟ್ಟಿ. ಇಲ್ಲಿ ಪ್ರಯಾಣಿಕರು ಬರ್ತಾರೆ, ಹೋಗ್ತಾರೆ, ಈ ಒಂದು ಬೋಟ್ಗಳಲ್ಲಿ ಪ್ರಯಾಣ ಮಾಡ್ಕೊಂಡು ಬರ್ತಾರೆ. ಇವೆಲ್ಲ ಪ್ರೈವೇಟ್ ಬೋಟ್ಗಳು. ಜೊತೆಗೆ ಈ ಕುಟ್ಟನಾಡು ಫೇಮಸ್ ಇರೋದು ಯಾಕಂದರೆ ಇಲ್ಲಿ ಸಮುದ್ರ ಮಟ್ಟದಿಂದ ಕೆಳಗಡೆ ಲೆವೆಲಲ್ಲಿ ಭತ್ತವನ್ನು ಬೆಳೀತಾರೆ. ಇಡೀ ದೇಶದಲ್ಲಿ ಕೆಲವೇ ಕೆಲವು ಸ್ಥಳಗಳು ಈ ರೀತಿ ಇದ್ದಾವೆ. ಅಂದರೆ ಸಮುದ್ರ ಮಟ್ಟಕ್ಕಿಂತ ಸುಮಾರು ಒಂದರಿಂದ ಮೂರು ಮೀಟರ್ ಕೆಳಗಡೆ, ಅಂದರೆ ನಾಲ್ಕರಿಂದ ಹತ್ತು ಅಡಿ ಕೆಳಗಡೆ ಇಲ್ಲಿ ಕೃಷಿಯನ್ನು ನಡೆಸುವ ನಡೆಸ್ತಾರೆ.
ಸ್ನೇಹಿತರೆ, ಕುಟ್ಟನಾಡನ್ನ the rice bowl of Kerala ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ರೈಸ್ ನ ಕಲ್ಟಿವೇಶನ್ ಇದೆಯಲ್ಲ, ಅದು ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತೆ. ಹಂಗಾಗಿ ಕೇರಳದ ಅನ್ನದ ಬಟ್ಟಲು ಅಂತ ಈ ಒಂದು ಕುಟ್ಟನಾಡಿಗೆ ಕರೀತಾರೆ. ಸ್ನೇಹಿತರೆ, ನನಗೆ ಮನು ಅಣ್ಣನಿಂದ ಒಂದು ಇನ್ಫಾರ್ಮೇಶನ್ ಸಿಕ್ತು. ಏನಂದ್ರೆ, ನಾವೀಗ ಇರೋದು ಅಲಪುಳ ಡಿಸ್ಟಿಕ್ ಅಲ್ಲಿ. ಅಲಪುಳ ಡಿಸ್ಟಿಕ್ ಆಗಿ ಇಂಗ್ಲಿಷ್ ಅಲ್ಲಿ ಅಲೆಪಿ ಅಂತ ಕರೀತಾರಂತೆ. ಅದನ್ನು ಗೊತ್ತಿರ್ಲಿಲ್ಲ. ಇಂಗ್ಲಿಷ್ ಅಲ್ಲಿ ಅಲೆಪಿ ಅಂತ ಕರೀತಾರೆ, ಮಲಯಾಳಂ ಅಲ್ಲಿ ಅಲಪುಳ ಅಂತ ಕರೀತಾರೆ. ರೈಟ್ ನಾ? ಸ್ನೇಹಿತರೆ, ಪ್ಲಾನ್ ಚೇಂಜ್ ಮಾಡಿದೆ. ಏನಂದ್ರೆ, ಕುಟ್ಟನಾಡಲ್ಲಿ ನನಗೆ ಮನು ಅಣ್ಣ ಸಿಕ್ಕಿದ್ರು. ಅವ್ರ ಜೊತೆ ಈಗ ನಾನು ಒಂದು ಫಾರೆಸ್ಟ್ ಏರಿಯಾದಲ್ಲಿ ಹೋಗ್ತಾ ಇದ್ದೀನಿ. ಈಗ ನಾವು ಪತನಂತಿಟ್ಟ ಡಿಸ್ಟಿಕ್ ಇದೀವಿ. ಆಕ್ಚುಲಿ ಇದು ನನ್ನ ಕೇರಳದ ಹನ್ನೆರಡನೇ ಜಿಲ್ಲೆ. ನಾನು ಟ್ರಾವೆಲ್ ಮಾಡುವ ಹನ್ನೆರಡನೇ ಜಿಲ್ಲೆ ಆಗ್ಬೇಕಿತ್ತು. ಆದ್ರೂ ಕೂಡ ನಾನು ವಾಪಸ್ ಬರ್ತೀನಿ ಈ ಜಿಲ್ಲೆಗೆ, ಪತನತಿಟ್ಟಗೆ ವಾಪಸ್ ಬರ್ತೀನಿ. ಈಗ ನಾವು ಪತನತಿಟ್ಟ ಟೌನ್ ಅಲ್ಲಿ ಇದೀವಿ ನೋಡಿ. ಏನೇನೋ ಮಾಡ್ತಿರ್ತೀವಿ, ಸಡನ್ಲಿ ಪ್ಲಾನ್ಗಳು ಚೇಂಜ್ ಆಗ್ತಿರ್ತಾವಲ್ಲ. ಹೌದು, ಪ್ಲಾನ್ಗಳು ಚೇಂಜ್ ಆಗ್ತಿರ್ತವೆ according to the time and the person. ಯಾಕೆ ಪ್ಲಾನ್ಗಳು ಚೇಂಜ್ ಆಗ್ತಾವಂದ್ರೆ, ನಮ್ಗೆ ಸಿಕ್ಕಿರುವಂತಹ ವ್ಯಕ್ತಿಗಳು ಮತ್ತೆ ಆ ಸಂದರ್ಭ ಹೇಗಿರುತ್ತೆ ಅದ್ರ ತಕ್ಕಂತೆ ಪ್ರಯಾಣವನ್ನ ಪ್ಲಾನ್ ಮಾಡ್ಕೊಳ್ತೀವಿ. ನನಗೆ ಮನೋಣ ಸಿಕ್ಕಿದ್ದಾರೆ, ಅವರು ಟಿಪ್ಪರ್ ತಗೊಂಡು ಹೋಗ್ತಾ ಇದಾರೆ. ಇದು ಕಾಡೊಳಗಡೆ ಹೋಗುತ್ತೆ, ಅದು ಒಳ್ಳೆಯ ಜಾಗ, ಅದು ನಾನು ನಿಮ್ಗೆ ತೋರಿಸ್ಬೇಕು ಮತ್ತೆ ನಾನು ಕೂಡ ನೋಡ್ಬೇಕು. ಅಲ್ಲಿಗೀಗ ಪ್ರಯಾಣ ಶುರು ಮಾಡಿದ್ದೀನಿ. ಇಲ್ಲಿಂದ ಶಬರಿಮಲೆ ಒಂದು ಅರವತ್ತಾರು ಕಿಲೋಮೀಟರ್ ಇದೆ. ಆದ್ರೆ ಶಬರಿಮಲೆಗೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಕಾರಣ ಇಷ್ಟೇ, ಈಗ ಅಲ್ಲಿ ಎಂಟ್ರಿ ಇಲ್ಲ.
ಈಗ ಕಾಡಲ್ಲಿ ನಾವೆಲ್ಲ ಹೋಗ್ತೀವಿ, ಬನ್ನಿ ಹೋಗೋಣ. ಸ್ನೇಹಿತರೆ, ನಾವೀಗ ಹೋಗ್ಬೇಕಾಗಿರುವಂತ ಜಾಗ ಇಲ್ಲಿಂದ ಒಂದು ಸುಮಾರು ಮೂರು ಗಂಟೆ ಟೈಮ್ ಹಿಡಿಯುತ್ತೆ. ಅಂದ್ರೆ ಮೂರು ಗಂಟೆಗೆ ಹೋಗಿ ಬೇಗ ರೀಚ್ ಆಗ್ಬೇಕು. ಊಟಕ್ಕೆ ದುಡ್ಡು ಗಿಡ್ಡು ಅದೇನ್ ಸಮಸ್ಯೆ ಅಲ್ಲ, ಆದ್ರೆ ಅರ್ಜೆಂಟ್ ಅಲ್ಲಿ ಅವರು ಹೋಗ್ಲೇಬೇಕು ಅಲ್ಲಿಗೆ. ಮೂರು ಗಂಟೆ ಒಳಗಡೆ ರೀಚ್ ಆಗ್ಬೇಕಂತೆ, ಅದಕ್ಕೋಸ್ಕರ ಹೊರಟಿದ್ದಾರೆ. ನನ್ನ ಹತ್ರ ನಿನ್ನೆದ ಎರಡು ಪರೋಟ ಬಾಕಿ ಇತ್ತಲ್ಲ, ಆ ಪರೋಟದಲ್ಲಿ ಒಂದು ಪರೋಟ ಈಗ ತಿಂತಾ ಇದ್ದೀನಿ. ಇನ್ನೊಂದು ತಿನ್ಬೇಕನ್ಸಿದ್ರೆ ತಿಂತೀನಿ, ಇಲ್ಲಾಂದ್ರೆ ಇದೊಂದು ಪರೋಟ ಮಧ್ಯಾಹ್ನ ಊಟ ಹೋದ್ಮೇಲೆ ಮಾಡೋದು. ಆಗತ್ತಿಲ್ರಿ ತಿನ್ನಕ್ ಪರೋಟನ. ಬರೀ ಪರೋಟ ತಿನ್ನಕ್ ಆಗಲ್ಲ, ಯಾಕಂದ್ರೆ ಅದು ಮೈದಾ, ಬರೀ ಹಿಟ್ಟು ತಿನ್ನಕ್ ಆಗತ್ತ. ಹೆಂಗೋ ಒದ್ದಾಡಿ ಒಂದ್ ತಿಂದಿನಿ, ಅದ್ರಾಗೂ ಸ್ವಲ್ಪ ಉಳ್ಸಿನಿ. ಇನ್ನೊಂದು ಅಲ್ಲೇ ಐತ್ ನೋಡ್ರಿ, ಅದ್ನೇನ್ ತಿನ್ನಕ್ ಆಗಂಗಿಲ್ಲ ಅನ್ಸುತ್ತೆ ನನಗ, ಗೊತ್ತಿಲ್ಲ. ಹೊಂಟಿವಿ ಈಗ ಒಂದು ಫಾರೆಸ್ಟ್ ಎಂಟರ್ ಆಗ್ತೀವಿ. ಈಗ ಆ ಫಾರೆಸ್ಟ್ ಎಂಟರ್ ಆದ್ರೆ ಒಂದು ಹದಿನೆಂಟು ಕಿಲೋಮೀಟರ್ ಫುಲ್ ಫಾರೆಸ್ಟ್ದಾಗ ಜರ್ನಿ, ಅದಾದ ಮೇಲೆ ಮತ್ತೆ ಸಿಟಿ ಸಿಗುತ್ತೆ ನಮ್ಗೆ. ಸ್ನೇಹಿತರೆ, ಬಂದಿದ್ದೀವಿ ಆ ಜಾಗಕ್ಕೆ ಆಲ್ರೆಡಿ. ಈಗ ಈಗ ಟಿಪ್ಪರ್ ಹಿಂದ್ಗಡೆ ಲೋಡ್ ಆಗ್ತಾ ಇದೆ. ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಯಾಕಂದ್ರೆ ಇದು ಮೈನಿಂಗ್ ಏರಿಯಾ. ಆದ್ರೂ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ ನೀವೇ ನೋಡ್ತಿದ್ದೀರಾ, ಇದು ಮಂದಿ ಅಂತ ಹೇಳಿ ಅರೇಬಿಯನ್ ಡಿಶ್ ಅಂತೆ. ಮನುವಣ್ಣ ಆರ್ಡರ್ ಮಾಡಿದ್ರು, ಚೆನ್ನಾಗಿರುತ್ತೆ ತಿನ್ನೋಣ ಅಂತ. ಸೊ ತಿಂತಾ ಇದೀವಿ, ಬನ್ನಿ ನೀವು. ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಈಗ ಮತ್ತೆ ನಮ್ಮ ಜಾಗಕ್ಕೆ ಹೋಗ್ತಾ ಇದೀವಿ, ಅಂದ್ರೆ ಟಿಪ್ಪರ್ ಇರೋ ಜಾಗಕ್ಕೆ. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ದೂರ ಇದೆ. ಇಲ್ಲಿ ಸೌಂಡ್ ನೋಡ್ರಿ ಹೆಂಗ್ ಬರ್ತಾ ಇದೆ ಕಾಡಿಂದು. ಈಗ ಕಮ್ಮಿ ಆಯ್ತಾ? ಈಗ ಕಮ್ಮಿ ಆಯ್ತಾ? ಮತ್ ಶುರು ಆಗುತ್ತೆ ನೋಡಿ ಈಗ. ನೋಡಿ,
പൊടി കയറ്റിക്കോളാം.
ಆಲ್ಮೋಸ್ಟ್ ಕಮ್ಮಿ ಆಯ್ತು ಈಗ.
ലോഡായില്ല, ഇപ്പോഴായില്ല.
ನೋಡಿ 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 ನೋಡಿ,
ഇന്നൊരു ദിവസം ഇങ്ങനെ പോകും. നാളെ മുതൽ പൊടിയും ഡബ്ല്യു ജി എസ് ടി മാത്രം കയറ്റിയാൽ മതി.
ನೋಡಿದ್ರ ಅಪ್ಪೋಯ್ತು, ಹೋಯ್ತು, ಅಪ್ಪೋಯ್ತು, ಮತ್ತೆ ಕಡಿಮೆ ಆಯ್ತು. ನೋಡಿದ್ರ ನೇಚರ್ ಸಿಸ್ಟಮ್ ಹೆಂಗಿರುತ್ತೆ ಅಂತ. ನನಗಂತೂ ನಿಜವಾಗ್ಲೂ ಇವೆಲ್ಲವೂ ಕೂಡ ಒಂಥರ ವಿಸ್ಮಯ ಅನ್ಸುತ್ತೆ. ಸ್ನೇಹಿತರೆ, ಮತ್ತೆ ಆ ಟಿಪ್ಪರ್ ಇರೋ ಜಾಗ ಬಂದ್ವಿ. ಈಗ ಗಾಡಿಗೆ ಆಡ್ ಬ್ಲೂ ಹಾಕ್ತಾ ಇದೀವಿ, ನೋಡ್ತಿರ್ಬೋದು ನೀವು. ಅಲ್ಲಿ ಪೈಪ್ ಹಾಕಿದ್ರು, ಅಲ್ಲಿ ನೋಡ್ತಿರ್ಬೋದು, ಹೊರಡ್ತು.
ಏನೋ ತೋರಿಸ್ಬೇಕು ಅಂತ ಬಂದೆ, ಆದರೆ ಇಲ್ಲಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಇವ್ರಿಗೆ ಪಾಸ್ ಬೇಕಂತೆ. ಇಲ್ಲಿಂದ ಹೊರಗಡೆ ಹೋಗಬೇಕು ಅಂದರೆ ಆಲ್ರೆಡಿ ಲೋಡ್ ಆಗಿದೆ, ಬಟ್ ಆದರೆ ಆ ವೆಬ್‌ಸೈಟ್ ವರ್ಕ್ ಆಗ್ತಿಲ್ವಂತೆ. ಹಂಗಾಗಿ ಈಗ ಇಲ್ಲೇ ಕಾಯ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಒಂದು ನಾಲ್ಕು ನಾಲ್ಕೂವರೆ ಆಗಿ ಬಂತು. ಗೊತ್ತಿಲ್ಲ ಇಲ್ಲಿಂದ ಯಾವಾಗ ಹೊರಡ್ತೀವಿ ಅಂತ ಐಡಿಯಾ ಇಲ್ಲ. ಯಾವಾಗ ಗಾಡಿ ಬರ್ತವೋ ಏನು ಬರ್ತವೋ. ಸ್ನೇಹಿತರೆ, ಸಮಯ ಆರೂವರೆ ಆಗಿದೆ. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಗೊತ್ತಿಲ್ಲ ಇವತ್ತೆಲ್ಲಿ ಉಳ್ಕೋತೀನಿ, ಏನ್ ಮಾಡ್ತೀನಿ ಅಂತ. ಸ್ನೇಹಿತರೆ, ಮತ್ತೆ ನಾನು ಈಗ ಮನೋಣ್ಣನ ಜೊತೆ ಹೋಗ್ತಾ ಇದ್ದೀನಿ. ಅಲೆಪಿ ಬೀಚ್ ಹತ್ರ ಅಲ್ಲೇ ಎಲ್ಲಾದ್ರೂ ಟೆಂಟ್ ಹಾಕೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಅವ್ರೊಂದು ಶರ್ಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವ್ರು ಹೊಸ ಶರ್ಟ್ ತಗೊಂಡಿದ್ರಂತೆ ಎರಡು. ಈ ಶರ್ಟ್ ಅವ್ರಿಗೆ ತುಂಬಾ ಟೈಟ್ ಆಗ್ತಿದೆ ಅಂತ ಹೊಟ್ಟೆಗೆ, ಯಾರಿಗೆ? ಮನೋಣ್ಣನಿಗೆ. ಹಂಗಾಗಿ ನಾನು ಆ ಶರ್ಟ್ ನ ಇಸ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ದೆ, ಜಿ ಜರ್ನಿಯಲ್ಲಿ ಯಾರು ಏನೇ ಕೊಟ್ರು ನಾನು ಇಸ್ಕೋತೀನಿ, ಯಾವ್ದಕ್ಕೂ ಇಲ್ಲ ಅನ್ನಲ್ಲ ಅಂತ. ಸೊ ಹಂಗಾಗಿ ಈ ಒಂದು ಶರ್ಟ್ ನ ಅವ್ರ ಕಡೆಯಿಂದ ತಗೊಂಡಿದ್ದೀನಿ. Thank you ಅಣ್ಣ, thank you so much. ಸ್ನೇಹಿತರೆ, ನಾನೀಗ ಮತ್ತೆ ಅಲಪಿ ಬೀಚ್ ಹತ್ರ ಬಂದಿದ್ದೀನಿ. ನನ್ನ ಮನೋಣ ಇಲ್ದಂಗೆ ಕರ್ಕೊಂಡ್ ಬಂದಿದ್ದಾರೆ. ಈಗ ಫುಲ್ ಅಂದ್ರೆ ಫುಲ್ ಮಳೆ ಇದೆ. ಇಲ್ಲಿಂದ ಒಂದು ಒಂದ್ ಕಿಲೋಮೀಟರ್ ಅಲ್ಲಿ ಡಿಸ್ಟೆನ್ಸ್ ಅಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋದ್ಮೇಲೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಗಾ ಗಾಡಿ ಹೋಯ್ತು. ಫುಲ್ ಮಳೆ ಅಂದ್ರೆ ಮಳೆ, ಟ್ರೈಪೋರ್ಡು ಲಿಫ್ಟ್ ಬೋರ್ಡು ಎಲ್ಲ ತೊಯ್ಯಕತ್ತವ. ಟೈಮ್ ಹತ್ತು ಗಂಟೆ ಆಗೈತಿ. ಹೋಗಬೇಕಾಗಿರೋ ಜಾಗಕ್ಕೆ ನಡ್ಕೊಂಡು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಮತ್ತೆ ವಿಡಿಯೋ ಶುರು ಮಾಡ್ತೀನಿ. ಸ್ನೇಹಿತರೆ, ಈಗ ಬರ್ಬೇಕಾದಂಥ ಜಾಗಕ್ಕೆ ಬಂದಿದ್ದೀನಿ. ಯಾರು ಏನು ಎಲ್ಲವನ್ನ ಮುಂದೆ ಹೇಳ್ತೀನಿ. ಅದಾದ ಮೇಲೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಆಲ್ರೆಡಿ ನಮ್ಮ ಸಹಪಾಠಿ ಒಬ್ಬರು ಊಟ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಿಮಗೆ ಒಂದು ಸಂಪೂರ್ಣವಾಗಿ ಬೇರೆ ವಿಡಿಯೋ ಮಾಡ್ತೀನಿ, ಇಲ್ಲ ಪರಿಚಯ ಮಾಡ್ಕೊಡ್ತೀನಿ. ಸ್ನೇಹಿತರೆ, ಈಗ ನಾನು ಬಂದಿರುವಂತಹ ಜಾಗ ಒಂದು ಗೆಸ್ಟ್ ಹೌಸ್. ಈ ಗೆಸ್ಟ್ ಹೌಸ್ಗೆ ನಾನು ಹೆಂಗೆ ಬಂದೆ ಅದೆಲ್ಲವೂ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೊತೆ ಇದ್ದಾರೆ ರಾಜೇಶ್ ಅಂತ ಹೇಳಿ, ಮಂಗಳೂರಿಂದ, ನಮ್ಮ ಕನ್ನಡದವ್ರಿ. ಅವರು ಕೂಡ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಕಾಸಿಲ್ಲದೆ ಕನ್ಯಾಕುಮಾರಿ ಅನ್ನುವಂಥ ಒಂದು ಸೀರೀಸ್ನ ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಾನು ರಾಜೇಶ್ ಅವರ ಟ್ರಾವೆಲ್ ಬಗ್ಗೆ ಕೇಳ್ತೀನಿ. ನನ್ನ ಟ್ರಾವೆಲೇ ಬೇರೆ ನಿಮ್ಗೆ ಗೊತ್ತಿದೆ, ನಾನು ಎಲ್ಲವನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ, ಅದೇನೇನೋ ಸಿಗುತ್ತೆ ಎಲ್ಲವನ್ನೂ ಹೇಳ್ತಾ ಹೋಗ್ತೀನಿ. ಬಟ್ ಅವ್ರದ್ದು ಏನಿದೆ, ಯಾವ ಥರ ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ರಾಜೇಶ್ ಅವರೇ, ನಿಮ್ಮ ಟ್ರಾವೆಲ್ ಹೇಗೆ, ಯಾವ ರೀತಿಯ ಟ್ರಾವೆಲ್ ಮಾಡ್ತಾ ಇದ್ದಾರೆ ನೀವು, ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ಬೇಕು ಅನ್ನಿಸ್ತು ನಿಮಗೆ?
ಟ್ರಾವೆಲ್ ಅಂದರೆ ನಾನು ಮೊದಲು ಒಂಚೂರು ದುಡ್ಡು ಅದೆಲ್ಲ ಅಷ್ಟು ಇರಲಿಲ್ಲ, ಎಷ್ಟು ನನಗೆ ಬರ್ತಿತ್ತು ಎಲ್ಲವನ್ನು ಖರ್ಚು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಆಯಿತು, ದುಡ್ಡಿಲ್ಲದೆ ನಾನು ಸ್ವಲ್ಪ ಟ್ರಾವೆಲ್ ಮಾಡಿ, ನಾನೇ ಕೆಲಸ ಮಾಡಿ ಟ್ರಾವೆಲ್ ಎಲ್ಲ ಮಾಡಿ, ನನಗೆ ನನ್ನ ನನ್ನ ಈ ಟ್ರಾವೆಲಿಂದ ನನಗೆ ಏನಾದರೂ ಕಲೀಲಿಕ್ಕೆ ಸಿಗುತ್ತಾ ಅಂತ ನನ್ನಿಂದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ಬೇರೆ ಜ ಜ- ನಾನು ಹೈಯೆಸ್ಟ್ ಫೋಕಸ್ ಪ್ಲೇಸಸ್ ಎಲ್ಲ ಮಾಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿಮ್ಮಂಥವರು ತುಂಬ ಜನ ಪ್ಲೇಸಸ್ ಎಲ್ಲ ಫೋಕಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾನೀಗ ಪ್ಲೇಸಸ್ ಎಲ್ಲ ಜಾಸ್ತಿ ಫೋಕಸ್ ಮಾಡದೆ ಜನರು ಜನರು ಯಾವ ರೀತಿ ಬದುಕ್ತಾರೆ, ಆ, ಯಾವ ರೀತಿ ಕೆಲಸ ಮಾಡ್ತಾರೆ, ಮತ್ತೆ ಯಾವ ರೀತಿ ಎಲ್ಲ ಹೆಲ್ಪ್ ಮಾಡ್ತಾರೆ, ಆ ರೀತಿ ಆ ಟೈಪ್ ಇದೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗುದು ನಾನು.
ಹ್ಮ್
ಹ್ಮ್ ಹ್ಮ್
ಈಗ ನೋಡಿ, ಅವರ ಚಾನಲ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡಿದ್ದಾರೆ. ಸ್ವಲ್ಪ ಬೇರೆ ಬೇರೆ ಥರದ ಒಂದಿಷ್ಟು ಐಡಿಯಾಗಳು ಅವ್ರಿಗಿದೆ. ಆಲ್ರೆಡಿ ಒಂದಿಷ್ಟು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕೆ ಒಂದು ಕಥೆಯನ್ನು ಯಾವ ರೀತಿ ಹೇಳಬೇಕು ಅನ್ನುವಂಥ ಒಂದು ಬೇಸಿಕ್ ನಾಲೆಡ್ಜ್ ಅವ್ರಿಗಿದೆ. ಮತ್ತು ಬೇಸಿಕ್ ಅನ್ನೋದಕ್ಕಿಂತ ಬೇಸಿಕ್ ಅಂತಲ್ಲ, ತುಂಬ ಗೊತ್ತಿದೆ ಅವರಿಗೆ. ಅವರು ಅವರ ಒಂದು ಜರ್ನಿಯ ಕಥೆಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತಾರೆ.
ಹ್ಮ್ ಆ್ಯಕ್ಚುಲಿ ನಾನು ಸಿನಿಮಾದ ಸ್ಕ್ರೀನ್ ರೈಟಿಂಗ್ ಬರೆಯುವುದರಿಂದ, ಕತೆ ಬರೆಯುವುದರಿಂದ, ಮ್ಯೂಸಿಕ್ ನಾಲೆಜ್ ಇದ್ದರಿಂದ ನನ್ನ ವೀಡಿಯೋಸ್ ನಿಮಗೆ ಒಂದು ಸಿನಿಮಾದ ಫೀಲ್ ತರುವ ರೀತಿಯಲ್ಲಿ ನಾನು ಎಡಿಟಿಂಗ್ ಮಾಡ್ತೇನೆ.
ವಾ ಹಾಂ
ಆ್ಯಕ್ಚುಲಿ ನಾನೊಂದು ಎಡಿಟರ್ ಎಡಿಟರ್ ರೈಟರ್ ಥರ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ನಿಮಗೆ ಕರೆಕ್ಟ್ ಒಂದು ಫ್ಲೋ ಅಲ್ಲಿ ಯಾವ ಎಲ್ಲಿ ಮ್ಯೂಸಿಕ್ ಹಾಕಬೇಕು ಎಲ್ಲ ಕರೆಕ್ಟಾಗಿ ಒಂದು ಸ್ಟೋರಿ ಟೆಲ್ಲಿಂಗ್ ರೀತಿಯಲ್ಲಿ, ನಾನು ನಾರ್ಮಲ್ ಬ್ಲಾಗ್ ಥರ ಇರಲ್ಲ, ಕಾಮಿಡಿ ಫನ್ ಥರ ಇರಲ್ಲ, ಬಟ್ ಒಂದು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಒಂದು ಫೀಲ್ ಫೀಲ್ ಗುಡ್ ಬ್ಲಾಗ್ ಥರ ಇರುತ್ತೆ.
ಹ್ಞೂ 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 ನಾವಿನ್ನೂ ಒಂದಿಷ್ಟು ಮಾತಾಡೋದಿದೆ, ಮಾತಾಡ್ತಾ ಮಾತಾಡ್ತಾ ಒಂದಿನ ಕಳಿತೀವಿ. ಅದಾದ್ಮೇಲೆ ಮತ್ತೆ ವಿಡಿಯೋದಲ್ಲಿ ಸಾಧ್ಯವಾದರೆ ಸಿಗ್ತೀವಿ. ಇಲ್ಲವಂತಾದರೆ ಅವ್ರದ್ದೇ ಒಂದು ಜರ್ನಿ ಬೇರೆ ಇದೆ, ನಮ್ಮದೇ ಜರ್ನಿ ಬೇರೆ ಇದೆ. ಹ್ಞೂ
ನಮ್ಮ ಇಬ್ಬರು ಎರಡೆರಡು ರೀತಿ ಜರ್ನಿಗಳು ಬೇರೆ ಬೇರೆ ರೀತಿ. ಅವ್ರದ್ದು ಬೇರೆ, ಅವರಂದ್ರೆ ಇವರದ್ದು ನಾನು ವೀಡಿಯೋಸ್ ನೋಡಿದ್ದೇನೆ, ಡೀಪ್ ಆಗಿ ಎಕ್ಸ್ಪ್ಲೋರ್ ಮಾಡ್ತಾರೆ. ಡೀಪ್ ಅಂದ್ರೆ ಹೆವಿ ಡೀಪ್ ಆಗಿ ಹೋಗ್ತಾರೆ. ನಾನು ಅಷ್ಟು ಡೀಪ್ ಆಗಿ ಹೋಗಲ್ಲ, ಯಾಕಂದ್ರೆ ಎಲ್ಲ ರೀತಿ ಎಲ್ಲರೂ ಒಂದೇ ರೀತಿ ವಿಡಿಯೋಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಟ್ರಾವೆಲ್ ಮಾಡುವ ವಿಡಿಯೋಸ್ ಅನ್ನು ಮಾಡಿ, ಟ್ರಾವೆಲ್ ಇವರದ್ದು ಬೇರೆನೇ ಸೆಕ್ಟರ್ ಇದೆ, ತುಂಬಾ ಡೀಪ್ ಆಗಿ ಒಂದು ಸ್ಥಳದ ಬಗ್ಗೆ ನೋಡ್ತಾರೆ.
ಹ್ಞೂ ಹ್ಞೂ
ಸೊ ಅಂಥವರಿಗೆ ಇವರ ಚಾನಲ್ ಇದೆ.
ಹ್ಞೂ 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 ಹ್ಞೂ
ಸೊ ಜನರು ಜನರ ಕಲ್ಚರ್ ಫೀಲ್ ಗುಡ್ ಎಲ್ಲ ಬೇಕಾದ್ರೆ ನನ್ನಂಥವ್ರು ಇರ್ತಾರೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋನ ಯಾರ್ಯಾರು ಪೂರ್ತಿಯಾಗಿ ನೋಡಿದ್ರ ಎಲ್ರಿಗೂ ಕೂಡ thanks for watching, keep supporting, love you all.